ತಲೆ ಅವನ್ ಕಿತ್ಕೊಂಡಾಗ ನಿನ್ ತಲೆ ತೆಗಿಸೋ ಅಂತ.
ಎಂಡ್ ಆಗೋ ಅಷ್ಟರಲ್ಲಿ ಮಗು.
ಇಲ್ಲ, ಅದು ಹಾರರ್ ಫೀಲ್ ಇಲ್ಲ. ಮದುವೆ ಆಗಿ ನಿಮ್ಮ ಹಸ್ಬೆಂಡ್ ಹಾರರ್ ಫೀಲ್.
ಅಯ್ಯೋ sir.
Okay, sorry sir, question ಮರ್ತಿದ್ದೆ ತಿರ್ಗಾ ನಾನೇ. I not wrong.
ಅಲ್ಲ, ಇದು ಕೆಲವೊಂದು ಅಂದ್ರೆ ಹಾರರ್ ಫೀಲ್ ಇಲ್ಲ, ಬಟ್ ಆದ್ರೆ ಈ ದೇವರು ಮತ್ತೆ ದೆವ್ವದ ಸಿನಿಮಾ ಮಾಡಿದಾಗ ಸಾಕಷ್ಟು ಅಡೆತಡೆಗಳಂತೆ. ಸಿನಿಮಾ ಸ್ಟಾರ್ಟ್ ಮಾಡಬೇಕು ಅಂತ ಹೋಗಿದ ತಕ್ಷಣ ಉತ್ತರಾಖಂಡ್ಗೆ ಹೋದ್ವಿ. 3 ಡೇಸ್ ತುಂಬಾ ಚೆನ್ನಾಗಾಯ್ತು. ಇದಕ್ಕಿದ್ದಂಗೆ ಸ್ನೋ ಬೀಳುತ್ತೆ, 17 ದಿವಸ ಶೂಟಿಂಗ್ ನಿಂತೋಗುತ್ತೆ, ಶೂಟ್ ಮಾಡೋಕ್ಕಾಗಲ್ಲ, ವಾಪಸ್ ಬರ್ತೀವಿ. ಬ್ಯಾಂಗ್ಳೂರಲ್ಲಿ ಸೆಟ್ ಆಗ್ತಾ ಇರ್ತೀವಿ, ಸೆಟ್ ವರ್ಕ್ ಮಾಡಿ ಸ್ಟಾರ್ಟ್ ಮಾಡೋ ಅಂತ ಹೋಗ್ತೀವಿ. ಮೇಲೆ ಗೋಡ ಕಟ್ಟಿರ್ತೀವಿ. 2 ವರ್ಷ ಲಾಕ್ ಡೌನ್ ಆಗಿ ಗೋಡ ಬಿದ್ದೋಗ, ಇದು ಲೈಟ್ಸ್ ಕಟ್ಟೋಗಿ ಗೋಡ ಬಿದ್ದೋಗುತ್ತೆ. ಅದರಿಂದ 25 ದಿವಸ ಶೂಟಿಂಗ್ ನಿಲ್ಲುತ್ತೆ. ಎಲ್ಲ ಮತ್ತೆ ಸ್ಟಾರ್ಟ್ ಮಾಡಕ್ ಹೋಗ್ತೀವಿ, ಕ್ಲೈಮ್ಯಾಕ್ಸ್ ಎಪಿಸೋಡ್ ಮಾಡಕ್ ಹೋಗ್ತೀವಿ, ಇಡೀ ಸೆಟ್ಟಲ್ಲಿ ಬೆಂಕಿ, ಗ್ಯಾಸ್ ಹಾಕಿರ್ತೀವಿ, ಗ್ಯಾಸ್ ಲೀಕ್ ಆಗುತ್ತೆ, ಎಲ್ಲ ಓಡ್ ಹೊರಗಡೆ ಬರ್ತೀವಿ, ಶೂಟಿಂಗ್ ಕ್ಲೋಸು. ಮತ್ತೆ ಗ್ಯಾಸ್ ಇದೆಲ್ಲ ಬೇರೆ ಕಡೆಯಿಂದ ತರಿಸಿ, ಅದರಿಂದ ಮತ್ತೆ 20 ದಿನ ಶೂಟಿಂಗ್ ಇರೋದಿಲ್ಲ. ಇನ್ನೊಂದು ಯಾವುದೋ ಒಂದು ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ತಾ ಇರ್ತೀವಿ, ಅಲ್ಲೇನೋ ತೊಂದರೆ ಆಗುತ್ತೆ, ಒಂದಿನ ಇರೋದು 4 ದಿವಸ ಆಗುತ್ತೆ. ಅಂದ್ರೆ ಇಡೀ ಸಿನಿಮಾ ಆರಾಮಾದಾಗ್ಲಿಲ್ಲ, ಅಡೆ ತಡೆ ಅಡೆ ತಡೆ ಅಡೆ ತಡೆ. ಸೊ ಸಿನಿಮಾದಲ್ಲಿ ಹಾರರ್ ಎಕ್ಸ್ಪೀರಿಯನ್ಸು ನನಗೆ ಈ ತರ ಆಗ್ತಾ ಇದೆ.
Okay.
Sharan ಸರ್ಗೆ ಏನಾದ್ರು ಅನುಭವ ಆಗಿದೆ? ನಿಮ್ಗೇನಾದ್ರು ಅನುಭವ ಆಗಿದೆ ಸರ್, ಮೇನ್ ಹೀರೋ ಆಗಿರೋದ್ರಿಂದ?
ಇಲ್ಲ, ನನಗೆ ಆ್ಯಕ್ಚುಲಿ ಏನು ಆ ಥರದ ಅನುಭವ ಆಗೋ, ನಾನು ಹಾರರ್ ಪಿಕ್ಚರ್ನ ಇಷ್ಟಪಟ್ಟರು ಕೂಡ ಆ ಥರದ್ದೇನು ಅನುಭವಗಳು ನನಗೆ ಇದುವರೆಗೂ ಆಗಿಲ್ಲ. ದೆವ್ವ ಭಯ ಒಂಚೂರು ಇದೆ ರೀ ನನಗೆ. ಅದು ಏನು ನನ್ನ ನಿಜಕ್ಕೂ ನನಗೆ ಹಾರರ್ ಪಿಕ್ಚರ್ ನೋಡೋಕೆ ಇಷ್ಟಪಡ್ತೀನಿ, ಆ ಥರದ ಅನುಭವ ಆಗಿಲ್ಲ, ಆದರೂ ಭಯ. ಹೆಂಗೆ ಗೊತ್ತಾ, ಒಂದು ಯಾವುದೋ ಒಂದು ಹಾರರ್ ಫಿಲಮ್ ನೋಡಿಕೊಂಡು ಹೊರಗಡೆ ಬಂದಿರ್ತೀನಿ ಅಂದ್ಕೊಳ್ಳಿ, ಸುಮ್ಮನೆ ನನಗೆ ನಾನೇ ಯೋಚನೆ ಮಾಡೋದು, ಹಿಂದೆ ಯಾವನೋ ನಡ್ಕೊಂಡು ಬರ್ತಾ ಇದ್ದಾನೆ ಅಂತ ಅನ್ಸಿದ್ರೆ ಹೆಂಗೆ ಅಂತಂದರೆ ಆತ ರಪಕ್ಕಂತ ಓಡ್ಬಿಡ್ತೀನಿ ನಾನೇ. ಅಂದರೆ ನಿಜ ನಾನು ಬರ್ತಾವನೆ ಹಿಂದೆ ಅಂತ ಏನೋ ತಪ್ಕೊಂಡಂಗೆ ಸುಮ್ಮನೆ ಹಂಗೆ ಇಮೇಜ್ ಮಾಡಿದ್ರೆ ಸಾಕು, ನಿಜವಾಗ್ಲೂ ಐತೇನೋ ಅಂತ ಅನ್ನೋ ಥರ. ಈ ಥರ ಅಂದರೆ ಈ ಥರ ಇಮ್ಯಾಜಿನೇಷನ್ ಅಷ್ಟೇ ಇದು, ನಿಜವಾಗ್ಲೂ ಹಿಂಗೆ ಆಗಿರೋವಂಥದ್ದೇನಿಲ್ಲ. ತಪ್ಕೊಂಡಿದ್ದಾರೆ. ಅವು ಟುಡು ಟುಡು ಅಂತ ಓಡೋಗ್ಬಿಟ್ಟಿದ್ದೀನಿ ನಾನೇ ಎಷ್ಟೋ ಸಲ. ಯಾಕೆ ಓಡ್ ಬಂದೆ ನಾನೇನು,
ದೇವ್ರಂದ್ರೂ ಭಯ ಭಕ್ತಿ ಇರುತ್ತೆ, ಹಂಗೆ ನಿಮ್ಗೆ ದೆವ್ವ ಅಂದ್ರೂ ಭಯ ಭಕ್ತಿ.
ಭಯ ಭಕ್ತಿ. ಈ ಸಲ ಏನಾಯಿತು ಅದು ಗೊತ್ತಿಲ್ಲ, ಅದು ಕೋಇನ್ಸಿಡೆನ್ಸಾ ಅಥವಾ ಒಂದು ಶಕ್ತಿನೋ ಏನು ಗೊತ್ತಿಲ್ಲ. ಒಂದು ಸಲ ನಾನು ಹೇಳ್ತೀನಿ ಅದನ್ನು. ಶೂಟಿಂಗ್ ಟೈಮಲ್ಲಿ ಒಂದು ಸ್ಟುಡಿಯೋದಲ್ಲಿ ಶೂಟ್ ಮಾಡ್ತಾಯಿದ್ವಿ. ನಾನು ಕ್ಯಾರವನಲ್ಲಿ ರೆಡಿ ಆಗ್ತಾಯಿದ್ದೆ. ನಾನು ಬಂದೆ ಫಸ್ಟ್ ಒಂದು ಬಂದು ಒಂದು ಸಲ ಎಲ್ಲರಿಗೂ ಹಾಯ್ ಅಂತ ಹಿಂಗೆ ಹೇಳಿ ಮಾತಾಡಿ ಮತ್ತೆ ನಾನು ಕ್ಯಾರವನ್ಗೆ ಹೋಗ್ತೀನಿ. ಬಂದಾಗ ಜೀಸಸ್ದು ಒಂದು ಶಾಟ್ ತೆಗಿತಾಯಿದ್ರು, ಒಂದು ಫೋಟೋ ಇರುತ್ತೆ, ಜೀಸಸ್ದು ಒಂದು ಶಾಟ್ ತೆಗಿತಾಯಿದ್ರು. ನಾನು ನೋಡಿದೆ ಅದನ್ನು, ಅಂದರೆ ಅದನ್ನೆಲ್ಲ ರೆಡಿ ಆಗ್ತಾಯಿದ್ರು, ಆ ಕ್ಯಾಮ್ರಾ ಗಿಮ್ರಾ ಇಟ್ಕೊಂಡು. ನಾನು ಅಂತ ರೆಡಿ ಆಗಿ, ಸರ್ ನಿಮ್ಮದು ನೆಕ್ಸ್ಟ್ ಶಾಟೇ ನಿಮ್ದು ಇರುತ್ತೆ ಅಂತಂದರು. ನಾನು ರೆಡಿ ಆಗೋದಕ್ಕೆ ಅಂತ ನಾನು ರೆಡಿ ಆಗಿದ್ದೆ ಆಲ್ಮೋಸ್ಟ್.
ಜೀಸಸ್ ಶಾಟ್ ತೆಗೆಯೋದು ಎಷ್ಟೊತ್ತಾಗುತ್ತೆ? ಒಂದು ದೇವರಿನ ಶಾಟ್ ತೆಗೆಯೋದೆಷ್ಟು? ಒಂದು 10 ನಿಮಿಷ. ನಾನು ಕಾಯ್ತಾನೆ ಇದ್ದೀನಿ ಕ್ಯಾರವನ್ನಲ್ಲಿ. ಯಾರು ನಾನು ಏನು ಅಂತಂದೆ. ಇಲ್ಲಣ್ಣ, ಲೈಟಿಂಗ್ ರೆಡಿ ಮಾಡ್ತಾವ್ರೆ. ಏನು ಅಂತಂದರೆ, ಶಾಟ್ ತೆಗೆಯೋ ಟೈಮಲ್ಲಿ ಅಲ್ಲಿ ಮೇಲ್ಗಡೆ ಈ ಇದು ನಡೆದಾಡ್ತಾರಲ್ಲ ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ, ಲೈಟ್ ಕಟ್ಟುವಂಥದ್ದು, ಅದಕ್ಕೆಲ್ಲ ಗೋಡ ಅದು ಕಟ್ಟಾಗಿ ಇದಾಗ್ಬಿಡ್ತು. ಅಣ್ಣ, ಇವತ್ತು ಶೂಟಿಂಗ್ ಇಲ್ಲ ಅಂದರು. ಶೂಟಿಂಗ್ ಪ್ಯಾಕಪ್ ಇವತ್ತು. ಶಾರ್ಟೇ ತೆಗ್ದಿಲ್ಲ ನಾವು. ಪ್ಯಾಕಪ್ಪ ಯಾಕೆ ಅಂದರು. ಅದು ಟೋಟಲ್ ಅಲ್ಲಿ ಮೇಲ್ಗಡೆ ಇರುವಂಥ ಗೋಡೆ ಕಟ್ಟಾಗಿ ಇದಾಗೋಯ್ತು. ನಾನು ಹಂಗೆ ಓಡ್ ಬಂದೆ ಸೆಟ್ಗೆ. ಬಂದಿದ್ದು ಏನು ಪ್ಯಾಕಪ್ ಅಂತೆ ಅಂತ. ಸರ್, ಅಲ್ಲಿ ನೋಡಿ ಅಂತಂದ್ರು. ಎಲ್ಲ ಫುಲ್ ಟಪ್ ಅಂತ ಕಟ್ಟಾಗಿತ್ತು. ಅವಾಗ ನವನೀತ್ ಅವ್ರು ನನಗೊಂದು ವಿಚಾರ ಹೇಳಿದ್ರು, ಸರ್, ಒಂಚೂರು ಲೇಟ್ ಆಯಿತು ನಮ್ಮದು ಶಾಟು, ಆ ಶಾಟ್ ಲೇಟ್ ಆಗಿದ್ದೇ ಒಳ್ಳೇದಾಯಿತು ಸರ್. ಯಾಕೆ ಅಂತ ಕೇಳಿ, ಆ ಜೀಸಸ್ ಫೋಟೋ ಹಿಂಗೆ ತೆಗಿತಾ ಇದ್ರಲ್ಲ ಶೂಟಿಂಗು, ಆ ಶೂಟ್ ಆನ್ ಟೇಕಲ್ಲೇ ಆ ಫೋಟೋ ಹಿಂಗೆ ಅಂದರೆ ಹಿಂದ್ಗಡೆ ಒಂದು ಮಳೆ ಕಳ್ಚ್ಕೊಂಡು ಹಿಂಗೆ ಬಿದ್ದೋಗಿತ್ತಂತೆ. ಅಂದರೆ ಹಿಂಗೆ ತಿರ್ಕೊಂಡ್ಬಿಡ್ತು ಸರ್. ಅದನ್ನು ರೆಡಿ ಮಾಡೋದಕ್ಕೆ ಅಂತ ಹಿಂದೆ ಮಳೆ ಹೊಡೆಯೋದಕ್ಕೆ ಅಂತ ಹೋದರು. ಅಲ್ಲಿ ಟೈಮ್ ಆಯಿತು. ಆ ಟೈಮಲ್ಲಿ ಅದು ಕರೆಕ್ಟಾಗಿ ಅದು ಕಟ್ಟಾಯಿತು. ಅಕಸ್ಮಾತ್ ಏನಾದ್ರೂ ಆಗಿದ್ರೆ ಅಲ್ಲಿ ಏನೋ ಗೊತ್ತಿಲ್ಲ ನಮಗೆ, ಬಟ್ ದೇವರೇ ತಪ್ಪಿಸಿದ್ನೋ ಏನೋ ಗೊತ್ತಿಲ್ಲ ಸರ್ ಅಂತ ಅನ್ನುವಂಥದ್ದು. ಹಾಂ, 31 ಡಿಸೆಂಬರ್ ಅವತ್ತು ಕರೆಕ್ಟ್ ನೋಡಿ. ನೀವು ಇದ್ರೆ ಅವತ್ತು? ಹಾಂ, ನಾನು ರೆಡಿ ಆಗಿದ್ದೆ ಆ್ಯಕ್ಚುಲಿ. ನೋಡಿ, ಅದು ಕೋಇನ್ಸಿಡೆನ್ಸ್ ಅಂತ ಹೇಳೋಣವಾ ಅಥವಾ ದೇವರ ಒಂದು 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 ಸೂಚನೆ ಕೊಡ್ತಾರಂತೆ, ಅದನ್ನು ತಪ್ಪಿಸಿದ್ದು ದೇವರೇನಾ ಅಂತ ಅನ್ನುವಂಥದ್ದು ಭಾಳ ಇದಂಗೆ ಆಗುತ್ತೆ. ಇದೊಂದು ಚಿಕ್ಕ ಇನ್ಸಿಡೆಂಟ್ ನನಗೆ ನನ್ನ ಅನುಭವದಲ್ಲಿ. ನಾನು ಇದ್ದೆ ಅವತ್ತು, ಅದಕ್ಕೋಸ್ಕರ. ನೀವು ಇದ್ರಿ ಅಂತ.
ಓಕೆ.